ನಮಸ್ಕಾರ ಸ್ನೇಹಿತರೆ, ನಿಮ್ಮ ಮಿಸ್ಟರ್ ಲರ್ನರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಮನೆ ಹುಡುಗ ಕೌಶಿಕ್ ಮಾತಾಡ್ತಿರೋದು. ಇವತ್ತು ಏನರ ಬಗ್ಗೆ ಹೇಳೋಕೆ ಬಂದಿದ್ದೀನಿ ಅಂದರೆ ಹಿಂಗಾರು ಕೊಳೆ ರೋಗ. ಈ ರೋಗ ಅತಿ ಹೆಚ್ಚಾಗಿ ಹರಡಿರು ಹರಡಿರುವುದರಿಂದ ಫಸಲು ಅರಳು ಉದುರುತ್ತೆ, ಹಿಂಗಾರು ಅರಳು ಕಟ್ಟುವುದಿಲ್ಲ. ಇದನ್ನು ಹೇಗೆ ತಡೆಗಟ್ಟೋದು ಅಂದರೆ ಬನ್ನಿ ನೋಡೋಣ. ಮೊದಲನೆಯದು ಸಿ ಒ ಸಿ ಬ್ಲಿಟಾಕ್ಸ್ ಮತ್ತು ಹತ್ತು ಎಮ್ ಎಲ್ ಗಮ್ ಮೈಟೆಕ್ಸ್ ಮೈಟೆಕ್ಸ್ ಮೈ ಸಾರಿ ಮ್ಯಾಕ್ಸ್ವೆಟ್ ಅಂತಕ್ಕಂಥ ಒಂದು ಗಮ್ ಪ್ರತಿ ಇನ್ನೂರೈವತ್ತು ಲೀಟರ್ಗೆ ಹತ್ತು ಎಮ್ ಎಲ್ ಸಿಮ್ ಮಿಶ್ರಣವನ್ನು ಈ ರೀತಿ ತೋಟೆಯ ಮುಖಾಂತರ ಸಿಂಪಡಿಸುವುದರಿಂದ ಹಿಂಗಾರು ಕೊಳೆ ರೋಗ ಅಂತಕ್ಕಂಥ ಶಿಲೀಂಧ್ರ ರೋಗವನ್ನು ತಡೆಗಟ್ಟಬಹುದು. ಫಸಲು ಅಧಿಕವಾಗಿ ಇಳುವರಿ ಬರುತ್ತೆ. ಇಷ್ಟು ಹೇಳ್ತಾ ನನ್ನ ಈ ವಿಡಿಯೋ ಮುಕ್ತಾಯ ಮಾಡ್ತಾಯಿದ್ದೀನಿ. ಈ ನನ್ನ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.